ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ನನ್ನ ಸುಂದರ ಮೋರೆಯ ಓಟಿ ನೋಡುವೆಯ. ಕಿನ್ನರಿ ಕಿನ್ನರಿ ಗಿರಿ ಕಿನ್ನರಿ ಕಿನ್ನರಿ ನನ್ನ ಪ್ರೇಮದ ಗಾಯನ ಓಟಿ ಕೇಳುವೆಯ. ಬಂತು ಬಂತು ನಂದು ಬಂತು, ತುಂಬಾ ತುಂಬಾ ಆಸೆ ಬಂತು, ಆಸೆ ಗಿಂಗೆ ಪ್ರೀತಿ ಬಂತು, ಪ್ರೀತಿ ಹಾಡು ಅಂಟು. ಬಂತು ಬಂತು ನಂದು ಬಂತು, ತುಂಬಾ ತುಂಬಾ ಆಸೆ ಬಂತು, ಆಸೆ ಗಿಂಗೆ ಪ್ರೀತಿ ಬಂತು, ಪ್ರೀತಿ ಹಾಡು ಅಂಟು.
ಚಿನ್ನ, ನನ್ನ ಬಂಗಾರಿ, ನೀ ಇನ್ನೂ ಹಿಂಗ ಕುಂತಿಯಲ್ಲ. ನಾ ಹೊಲಕ್ ಹೋಗಿ ನೀರ್ ಹಾಸಿ ಬಂದ್ಯಾ, ನನ್ನ ಬಂಗಾರಿ ಕಾಯ್ತಿರ್ತತಿ ಅಂತ ಹೇಳಿ. ಈ ಹುಡುಗರಿಗೆ ಏನಾರ ತಿನ್ನಾಕ್ ಮಾಡಿಕೊಟ್ಟು ಹೊರಗೆ ಆಟ ಆಡಕ್ ಕಳಿಸ್ಬೇಕ ಬ್ಯಾಡ? ನನಗರ ಈಗ ಆಸೆ ಆಗೈತಿ, ಪ್ರೀತಿ ಬಾಳಷ್ಟು ಉಕ್ಕಿ ಬಂದತಿ. ಕಳಸ ಹುಡುಗರ್ನ ಹೊರಗ ಆಡಾಕ.
ಅಯ್ಯಯ್ಯಯ್ಯ, ಹೊಲಕ್ಕೆ ಹೋಗಿ ನೀರು ಹಾಸಿ ಬಂದ್ಬಿಟ್ರ ಮುಗ್ದ ಹೋತಿ ಇವ್ರ ಜೀವನ. ಹಾ, ಹಂಗ ಚಿನ್ನು ಬಂಗಾರಿ ಅಂತ ಹೇಳಿ ಹಿಂದ ಸೆರೆ ಹಿಡ್ಕೊಂಡು ಅಡ್ಡಾಡ್ಬಿಟ್ರ ಹಿಂಗ ನಿಮಗೆ ಆಸೆ ಬಂದ್ ಬಂದ ವರ್ಷಕ್ಕೆ ಒಂದ್ರಂಗ ಅಂತ ಹೇಳಿ ಮೂರು ಹಡ್ಕೊಂಡು ಕುಂತೇನೆ ನಾನು. ಅವು ಮೂರು ಹೆಣ್ಣಾಗ್ಯಾವು. ಈಗ ಆ ಮೂರು ಮಕ್ಕಳನ್ನ ಹೆಂಗ ಖರ್ಚು ಮಾಡೋದ ಅಂತ ಹೇಳಿ ನನಗೆ ಚಿಂತೆ ಹತ್ತಿದ್ರ ನಿಮಗ ಮತ್ತೆ ಆಸೆ ಬಂದತಿ, ಪ್ರೀತಿ ಉಕ್ಕಿ ಬಂದತಿ. ಹೋಗ್ ಹೋಗ್ರಿ, ಮುಂದಿನ ಕೆಲಸ ಮಾಡಿ ಹೋಗ್ರಿ. ಚಿನ್ನವ್ವ, ಏ ಚಿನ್ನವ್ವ, ಏನ್ ಮಾಡಕತ್ತೀಯ?
ಸಿಟ್ಯಾಕೆ ಸಿಡ್ಕ್ಯಾಕೆ ನನ್ನ ಜಾಣೆ?
ಕೆಲಸ ಆತನ?
ಹೇ ಬಾರ ಬಂಗಾರಿ, ನಿನಗ ಈ ಸಿಟ್ಟು ಸಂಜೆ ಮಠ ಅಂತ ಹೇಳಿ ನಂಗೆ ಗೊತ್ತೈತಿ. ಬಾ ಬಾ ಸುಮ್ಕ. ಈಕೆ ಒಬ್ಬ ರತ್ನಕ್ಕ ಶಿವ ಪೂಜೆ ಮಧ್ಯೆ ಕರಡಿ ಬಿಟ್ಟಂಗ ಬಂದ ಬಿಡ್ತಾಳ, ಏನ್ ಮಾಡಾಕತ್ತೀರಿ ಅಂತ ಹೇಳಿ. ಛೇ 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 ಛೇ, ನಾನೇನ ಆಸೆ ಇಟ್ಟುಕೊಂಡ ಹೊಲದಿಂದ ಜಲ್ದಿ ಬಂದ್ಯಾ, ಈ ಆಸೆಗೆಲ್ಲ ತಣ್ಣೀರ್ ಎರಸ್ತಂಗಾತು. ಏ ನೋಡಲ್, ರತ್ನಾಕರ್ ಬಂದಾರ, ಕರಿ ಅವ್ರನ್ನ ಒಳಗ್, ನಾ ಇಲ್ಲೇ ಒಂದ್ ಸ್ವಲ್ಪ ಹೊರಗೆ ಹೋಗಿ ಬರ್ತಾನೆ ಅಂತ.
ಅಯ್ಯ ರತ್ನಕ್ಕ, ಆ, ಬಾರ. ಇಲ್ಲ ನೋಡು, ಹುಡುಗಿ ತಲಾಗ ಜಗ್ಗ ಏನಾಗಿದ್ದವ ಯವ್ವ. ಶಾಲಿ ಸೂಟಿ ಕೊಟ್ಟತಿ ಅಂತ ಹೇಳಿ ತಲಿ ಸ್ವಚ್ಛ ಮಾಡೋದ ಒಂದು ಕೆಲಸ ಆಗೈತೆ ನೋಡು. ಇವು ಶಾಲ್ಯಾಗ ಒಂದಕ್ಕೊಂದು ತಲಿ ಕುಡ್ಸ್ಕೊಂಡು ಕುಂತಿರ್ತಾವ, ಒಂದ್ ತಲಿಂದ ಒಂದ್ ತಲಿಗೆ ಹಂಗ ಏನು ಹರಿದಾಡ್ ಬಿಟ್ಟಿರ್ತಾವ. ಇನ್ನ ಮತ್ತೆ ಶಾಲ್ ಸೂಟಿ ಕೊಡ್ತಲ್ಲ, ಇನ್ನ ಈ ಎರಡು ಮಕ್ಕಳ ತಲ್ಯಾಗ ಮಾಡ್ತಾಳ ಅಂತ ಹೇಳಿ ತಲಿ ಇವತ್ತ ಸ್ವಚ್ಛ ಮಾಡ್ಕೊಂತ ಕುಂತಿದ್ದೇವ. ಬಾರ, ಕೆಲಸ ಆತನ ನಿಂದು? ಅಲ್ಲ ಚಿನ್ನಕ್ಕ, ಮತ್ತ ರಂಗಣ್ಣ ಭಾಳ ರೊಮ್ಯಾಂಟಿಕ್ ಮೂಡ್ ಮೇಲೆ ಮನಿಗೆ ಬಂದಿದ್ನೇನ, ನಾ ಎಲ್ಲ ಅಡ್ಡ ಬಂದೇನವ ಯವ್ವ. ನಿನ್ನ ಇನ್ನೂ ಹೊಸದಾಗಿ ಮದುವೆ ಆದಂಗ ಪ್ರೀತಿ ಮಾಡ್ತಾನ ನೋಡವ. ಮತ್ತ ನಾ ಏನೋ ಒಂಚೂರು ಹೊತ್ತು ಬಿಟ್ಟು ಹೊಳೆ ಬರ್ಲೇನ ಮತ್ತ? ಅವ್ವ, ನಿಂದು ಒಳ್ಳೆ ಕತಿ ನೋಡು. ಏನ್ ಮಾತಾಡ್ತೀಯ ರತ್ನಕ್ಕ ನೀನು? ಮದುವೆ ಆಗಿ ಆಗ್ಲೇ ಐದು ವರ್ಷ ಆತು, ಮೂರು ಮಕ್ಕಳಾಗ್ಯಾವು. ಮೂರು ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡೋದು ಬಿಟ್ಟು ರೊಮ್ಯಾಂಟಿಕ್ ಮೂಡ್ ಅಂತ. ಬಾರ ಯವ್ವ, ಬಾ, ಕುತ್ಕೋ ಬಾ.
ಆ ಮಮ್ಮಿ, ಮೆಲ್ಕನಾ?
ಅಲ್ಲ ಚಿನ್ನಕ್ಕ, ಅಷ್ಟೇ ಕಷ್ಟಪಟ್ಟು ಏನ್ ನೋಡಾಕತ್ತಿದಿ? ನೀ ದಿನಾ ತಲಿ ಬಾಚ ಕೊಬ್ಬರಿ ಎಣ್ಣೆ ಹಸ್ತಿ ಇಲ್ಲ, ಆ ಕೊಬ್ಬರಿ ಎಣ್ಣ್ಯಾಗ ಸಣ್ಣಗ ಕರ್ಪೂರ ಜಜ್ಜಿ ಪುಡಿ ಮಾಡಿ ಹಾಕಿ ಬಿಡು. ಆ ಕರ್ಪೂರದ ವಾಸನಿಗೆ ಎರಡು ಮೂರು ದಿನ ಅನ್ನೋದ್ರೊಳಗ ತಲೆಯಾಗಿದ್ದ ಏನು ಸೀರೆ ಎಲ್ಲ ಶಟದ್ ಹೊಕ್ಕಾವ ನೋಡು. ಸುಮ್ಮನೆ ಅಷ್ಟು ಮಾಡಿಬಿಡು, ಆ ಹುಡುಗಿಗೆ ಯಾಕೆ ತ್ರಾಸ ಕೊಡ್ತಿ?
ಅಲ್ಲ ರತ್ನಕ್ಕ, ನಾ ನೋಡಿದ್ರ ನಿಮ್ಮ ಮನೆಗೆ ಹೋಗಿದ್ದೆ, ನೀ ನೋಡಿದ್ರ ಆಗ್ಲೇ ಇಲ್ಲಿಗೆ ಬಂದಿವ. ಕಾಲಾಗ ಏನಾರ ನಾಯಿಗೆ ಗೆರಿ ಅದಾವ ಏನ್ ನಿನಗ? ನಿಂತಲ್ಲೇ ನಿಲ್ಲಂಗಿಲ್ಲ, ಕುಂತಲ್ ಕುಂದ್ರಂಗಿಲ್ಲ. ಇಲ್ಲಿ ನೋಡಿದ್ರಾಗ ಅಲ್ಲಿರ್ತಿದಿ, ಅಲ್ಲಿ ನೋಡಿದ್ರಾಗ ಇಲ್ಲಿರ್ತಿ. ಹೌದು ಬಿಡುವ ನೀನು.
ಅಯ್ಯ ಬಾರ ಯವ್ವ, ನಾನು ಈಗಷ್ಟ ಬಂದ ನೋಡು. ಆಕಿನೂ ಚಿನ್ನವ್ವ ಮಕ್ಕಳ ತಲ್ಯಾಗ ಏನಾಗಿದ್ವು ಅಂತ ಹೇಳಿ ನೋಡಾಕತ್ತಿದ್ಲ. ಆಕಿಗೆ ಅದನ್ನ ಹೇಳಾಕತ್ತಿದ್ದೆ, ದಿನಾ ಕೊಬ್ಬರಿ ಎಣ್ಣೆ ಹಚ್ಚೋದ್ರೊಳಗ ಒಂದ್ ಸ್ವಲ್ಪ ಕರ್ಪೂರನ ಪುಡಿ ಮಾಡಿ ಹಾಕಿ ಬಿಡು, ಏನ್ ಎರಡ್ದಿಂದ ಶಟದ್ ಹೊಕ್ಕಾವು ಅಂತ ಹೇಳಿ. ಅಷ್ಟು ಹೇಳಿ ನೀ ಬಂದಿ ನೋಡು. ಬಾ ಬಾ ಕುತ್ಕೊಳ್ಳೋಣಂತಿಲ್ಲೇ.
I am a beggar boy, I am a beggar boy. ನಿನ್ನೆ ಉಳ್ದಿದ್ದು ಚಿಕನ್ ಹಾಕಿ, ಚಿಕನ್ ಇಲ್ದಿದ್ರೆ ಬಿರಿಯಾನಿ ಹಾಕಿ, ಎರಡು ಇಲ್ದಿದ್ರೆ ಎಕ್ಕರಿ ಅಂತೂ ಹಾಕ್ಲೇಬೇಕು sister. I am a beggar boy, I am a beggar boy. ಅಯ್ಯೋ, ಈ ಹೆಣ್ಮಕ್ಳು ಮಾತಾಡ್ಕಂತ ಕುಂತ್ರಂತಂದ್ರ ಮನೆಗೆ ಯಾರು ಬಂದ್ರು ಯಾರು ಹೋದ್ರು ಅನ್ನೋದು ಒಟ್ಟ ಗೊತ್ತಾಗಂಗಿಲ್ಲಪ್ಪ. ಇವ್ರಿಗೆ ನಾ ಹೇಳಿದ್ದು ಏನು ಇಂಗ್ಲೀಷ್ ಅರ್ಥ ಆತು ಏನ್ ಅರ್ಥ ಆಗ್ಲಿಲ್ಲ. ಇವ್ರಿಗೆ ಕನ್ನಡದಾಗ ಕೇಳ್ಬಿಡನಂತ. ಯಾಕೋ ನಾನು ಭಿಕ್ಷೆಗೆ ಬಂದಿದ್ದೀನಿ, ನಿನ್ನೆ ತಂಗಳ ಪಂಗಳ ಏನಾರ ಉಳಿದಿದ್ರೆ ಭಿಕ್ಷೆ ನೀಡ್ರಕೋ.
ಅಯ್ಯ ನಾನೇ ನಿನ್ನೂ ಅಡಿಗೆ ಮಾಡಿಲ್ಲಪ್ಪ, ಮುಂದಿನ ಮನೆಗೆ ಹೋಗು. ಬಂದು ಬಿಡ್ತಾವೆ ಬೆಳಿಗ್ಗೆ ಬೆಳಿಗ್ಗೆ ಭಿಕ್ಷೆ ಹಾಕ್ರಿ ಅಂತ ಹೇಳಿ.
ಯಾಕ ನೋಡಿಲ್ಲ, ನಾನು ನಿಮ್ಮ ಮನೆ ಫಿಕ್ಸ್ಡ್ ಭಿಕ್ಷುಕ ಅದೇನಿ. ನಾನು ಮುಂದಿನ ಮನೆಗೆ ಹೋಗೋದಿಲ್ಲ. ಈಗ ಗ್ಯಾಸ್ ಎಲ್ಲೈತಿ ಅಂತ ತೋರಿಸ್ಬಿಡ, ನಾನು ಅಡ್ಗೆ ಮಾಡ್ಕೊಂಡು ಉಂಡು ಹೋಗ್ಬಿಡ್ತೀನಿ.